ಸ್ವಾಮಿಗಳು ಎಲ್ಲಿ ಕೂತ ಯಾರು ಗೊತ್ತ? ಅವರು
ನಂಗೂ ಎಲ್ಲಿ ಕಾಣವಲ್ಲ.
ಅವ್ರು ದಿನ ಒಂದೊಂದು ಮೆತ್ತ ಚೇಂಜ್ ಮಾಡ್ತಾರ ಅವ್ರು. ಹಾ ಅಲ್ಲಿ ಅಲ್ಲಿ ಅದಾರ ಬಾ ಬಾ ಹೋಗಿ ಪಕ್ಕ ಕೇಳೇ ಬಿಡ್ನ ಅವ್ರನ್ನ.
ಏ ಅಲ್ಲಿ ಅಲ್ಲಿ ಗಿಡದ ಬಡ್ಡಿ ಹಾಕು. ಹಾ ಅದ್ನ ಹ್ಮ್ ಏನೇನ್ ಕೇಳ್ತಿ?
ಹಾ ಬಾ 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 ಬಾ, ಮತ್ತೆ ಎಲ್ರಿ ಅವ್ರು ಎದ್ದು ಹೋಗಿದಾರ. ಬಾ ಬಾ ಪಟ್ಟ ಬಾ.
ಇನ್ನ ಎಲ್ಲಿ ಅದಾನೋಪ ನೀನ್ ಸ್ವಾಮಿ?
ಯಾ ಇಲ್ಲ ಇಲ್ಲ ಅಲ್ಲ ಅಲ್ಲೇ ನೋಡು ಅಲ್ಲೇ ನೋಡು ಅವ್ರ ಸಮಯ ಹೋಗ್ನ ನಡಿ ಹೋಗುನು ಎಲ್ಲ ಕೇಳತ್ತ.
ಹ್ಮ್ ಹೌದ್. ಹ್ಮ್ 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 ಅವಾಗೇನ್ ಕಿತಿ ಯಾಕೋ ಜರ ಬದ್ಲಾಗಿದಾರಲ್ಲ.
ಆಮ ಸ್ವಾಮಿ ಹಂಗೆ ಮತ್ತ ಅವ್ರು ನೋಡ ಅವ್ರೇನ್ ಕೆಲ್ಸ, ಇವ್ರಾಗಿಂದ ಇನ್ನೊಂದೂರ ಅನ್ನೊಂದೂರ ಅನ್ಕೋತ ಹೋಗೋರು, ಹೌದಿಲ್ಲ?
ಹ್ಮ್ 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 ಹ್ಮ್
ಮತ್ತೆ ಬಾ ಕೇಳು ಬಾ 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 ಬಾ. ಅಪ್ಪ ನಮಸ್ಕಾರ ರೀ.
ನಾ ಮಾಡ್ತ ಮಾಡ್ತಾರ ಮಾಡ್ತ. ನಮಸ್ಕಾರಪ್ಪ ಬಾ.
ಯಾಕ್ರಿ ಸ್ವಾಮಿಯವ್ರ ಎಂತ ಬಿಸ್ಲಾಕ್ ಕೂತೀರಿ?
ನಿಮ್ಮದ ವಿಚಾರ ಮಾಡಕತ್ತಿದ್ನ ಈಗ. ಮಾತಾಡ್ದಂತ ತಡಿಯೋ, ಹಂಗ ಸೊನ್ನೆ ಮಾಡಿಬೇಡ. ಒಟ್ಟ ಏನತ್ಲೆ ಅಂದೇನ್ ಬಂದ್ ಹೋಗಿಲ್ಲ ಅಂದೇನ್ ನೋಡ್ದು ಏನ್ ಕೂತ ಹಿಂಗ್ ಗಚ್ಚ ಕೂತ್ ಬಿಟ್ಟಾನೆ ನಿಮ್ ಸಲುವಾಗಿ. ನಿಮ್ದ ವಿಚಾರ ಹೋಗಿತ್ ನನ್ ಒಟ್ಟ ತಲ್ಯಾಗ.
ಅವ್ವ ಸ್ವಾಮಿಯವ್ರ ಅಂತದ್ ಎಂತದ್ ವಿಚಾರ ಮಾಡತ್ತೀರಿ ನಂಬುದಾ?
ಅದು ಇಂಥ ಬಿಸಿಲಾಗ ಏನೋ ಅನಾಹುತ ಮತ್ ನೀವು ಮತ್ತ
ಹ್ಮ್ ಬಾಳ ಕೆಟ್ಟ.
ಅಲ್ಲ, ನೀವು ನಮ್ ಸ್ವಾಮಿಗಳು ಅನ್ಕೊಂಡ್ರೆ ಏನ್ ತಿಳ್ಕೊಂಡಿ ನೀವು? ದೊಡ್ರ ವಿದ್ವಾಂತರು ಇದ್ದಂಗ ಅವ್ರ.
ಹೇಳ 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 ಹೇಳ
ಗಪ್ಪಲೆ ಕುಂದಲು ಮಲ ಹೇಳಾಕತ್ತನ್, ಏನ್ ಹಂಗ್ಯಾಕ್ ಮಾಡಾಕತ್ತಿ? ಹೇಲ್ ಹೇಲತ್ತಿ, ಏನ್ ಹೇಲ್ ಹೇಲತ್ತೀವ?
ಹೇಳ ಅನ್ನಿ.
ಹೇಳಂದ್ಯಾ?
ಹಾ, ಅರ್ಥ ಮಾಡಿ ಹೇಳ ಅವ್ರಿಗೆ.
ಹೇಳಾಕತ್ತನ್ ಗಪ್ಪ ಹಂಗ್ಯಾಕ್ ಮಾಡ್ತಿ?
ಏನು ಮಾತಾಡ್ತಪ್ಪ, ಏನ್ ಹೇಳ್ತಿ ಹೇಳಪ್ಪ.
ನಮ್ ಗುಲ್ಗೋಲ ನಿಮ್ಮದ ತಿಂದ ಎರಡ್ ತಿಂಗಳು ತಪತ್ ಕೂತಾಲ ಬಿತ್ತಲಾಗ, ಊಟ ತುದಿಕೆ ಮಾಲಿಲ್ಲ ಅವಲ.
ವಾ ಯಾರ್ ತಿಂಗಳ ಇಲ್ಲೇ ಕೂತೀರಿ ನೀವ? ವಾ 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 ಬಾಳ ಕೆಟ್ಟ ಆತಳ್ರಿ ಇದ.
ಅದು ಇಂಥ ಬಿಸಿಲಾಗ ನಮ್ಮ ಸಂಬಂಧ
ಇಂತಾ ಬಿಸಿಲಾಗ ಇಂತಾ ಥಂಡ್ಯಾಗ. ಹ್ಮ್ ರಾತ್ರಿ ನೋಡ್ರ ಥಂಡಿ, ಹಗಲ್ ನೋಡ್ರ ಬಿಸಿಲ.
ಅಲ್ಲ ಸ್ವಾಮಿಗಳಿಗೆ ನಮ್ಮ ಮ್ಯಾಲ ಎಟ್ಟು ಜೀವ ಇರ್ಬೇಕತ್ತನ್ನ.
ನನಗೂ ಅದ ಹಂಗ ಅನ್ಸಾಕೈತಿ ಬಿಡ್ರಿ. ಪಾಪ ಅವತ್ ಬಂದ್ ಸುಮ್ಮ ಬೇದಿನ್ರಿ ನಾ ಪಾಪ ಸ್ವಾಮಿಗಳಿಗೆ. ತಪ್ಪಾತ್ರಿ ಸ್ವಾಮಿಗಳ, ನಿಮ್ಗ ನೀವ್ ಹಿಂಗದಿರತ್ತ ನಾವ್ ತಿಳ್ಕೊಂಡಿಲ್ಲ ಈಗಿನ್ರಿ.
ಹಾ ಇನ್ನ ಯಾವ್ದು ಅದಕ್ಕೆ ಏನ್ ಯಾವತ್ತ ನಮ್ಮ ಸ್ವಾಮಿಗಳು ಭಾರಿದಾರ ತಿಳಿಲಿಲ್ಲ ನೋಡಿ.
ಹ್ಮ್ ಹ್ಮ್
ಈಗ ನಮ್ಮ ಸಂಬಂಧ ಎರಡ್ ತಿಂಗಳ ಆತ ಬಿಸಿಲಾಗ ಕೂತಾರ.
ಹ್ಮ್ ಹ್ಮ್
ಅಟ್ಟ ಅಲ್ಲ ಊಟನೂ ಉಂಡಿಲ್ಲತ್ತ,
ಮತ್ತ ಜೀವಂತ ಹೆಂಗದಾರ?
ಸುಮ್ಮ ಹಾಲಾಗೆಲ್ಲ ಏನ್ರಿ ಕುಡ್ತಿರ್ಬೇಕು.
ಹ್ಮ್ ಹ್ಮ್ ಅಲ್ರಿ, ಈ ಮೂಕಗ್ ಬಾಯಿ ಹೆಂಗ ಬತ್ರಿ?
ಹೌದಿಲ್ಲ? ಹಂಗ ಹೆಂಗಿರ್ತಾರ ಯಾರ್ ತಿಂಗ್ಳತ್ಲೆ? ಹಾ ಹೌದಿಲ್ಲ?
ಮಾತಾಡತಾನಲ್ರಿ.
ಅವಾಗ ಆ ಮಾಡ್ತಿದ್ದ.
ಹ್ಮ್ ಹ್ಮ್ ಯಮ್ಮಿ ಏನು ಅಂತಿದ್ಲಕ್ರಿ ಹಿಂಗ ಆಮ ಪಾಪ ಹ್ಮ್ ಹಂಗ ಮಾಡ್ತಿದ್.
ಹಾ ಹಿಂಗ ಹೆಂಗ್ ಮಾತು ಬಂದು? ಹಾ ಎಲ್ಲ ಸ್ವಾಮಿಗಳ ಪವಾಡ ಅದ.
ನೀ ಯಾಕೆ ಹಿಂಗ್ ರೊಟ್ಟಿ ಮಾಡತ್ತಿ?
ರೊಟ್ಟಿ ಏ ಇದು ರೊಟ್ಟಿ ಅಲ್ಲ, ಒಂಥರ ಹೌಸಿಯಾಗಿ ಚಪ್ಪಾಳೆ ಬರ್ತೀವಿ ನಾವ್ ಹಿಂಗ ಹಿಂಗಾತನ ಅದು.
ಹಾ ಹ್ಮ್ ಹಿಂಗ ಹಿಂಗಾದ್ರ ಬ್ಯಾರೆ ಆತತಿ. ಹಿಂಗ್ ಹಿಂಗ್ ಮಾಡಿ.
ಹಾ ಹಿಂಗ ಆತ ಆತ ಹಂಗ ಮಾಡು.
ಹಾ
ಹಾ ಕೇಳ ಕೇಳ ಏನ್ ಕೇಳ್ತೀವಿ ಕೇಳ ಸ್ವಾಮಿಗಳಿಗೆ.
ಸ್ವಾಮಿಗಳ ನಿಮ್ ಮೂಕಗ್ ಬಾಯಿ ಹೆಂಗ ಬತ್ರಿ?
ಬಾಯಿ ಅದ ಎಲ್ಲ ನಿಂತ ಇಪ್ಪತ್ತು ವರ್ಷ ತಪಸ್ ಮಾಡಿದ ಕಾಯಿ ಇಂಥ ಫಲ ಅದ ಅವಂಗ ಬಾಯಿ ಬರ್ಬೇಕಾದ್ರ.
ಏನ ತಿಳ್ಕೊಂಡಿದ್ ನಮ್ ಸ್ವಾಮಿಗೋಲ?
ಹಾ
ನಿಮ್ಮದ ತಿಂದ ಎರಡ್ ತಿಂಗಳು ಕೂತಿನಂದ್ರಿಲ್ಲ?
ಹಾ
ನಾನು ದೊತ್ತಿಂದ ಹಗಲ ಲಾತ್ರಿ ಸುತ್ತೇ ಕೂತಾನ್ರಿ ಇವ ಊಟ ಮಾಲಿ ಮಾಲಿ
ಹಾ ಊಟ ಮಾಡೇನ್ ಮಾಡು ಮತ್ತ ಉಪವಾಸ ಕೂತ ಅಂತ ಹೇಳತ್ತ.
ಹಾ ಅದ ಅದ
ಇದರೇ ಬರ್ತೈತಿ ಇದರೇ ಬರ್ತೈತಿ.
ಕೇಲ್ ಕೇಲ್ ನೀನು ಕೇಲ್ ಕುಂತಾನಲ್ಲ.
ನೀನ ಕೇಳಿ ಭಕ್ತಿ.
ನಾ ಕೇಳ್ಯಾ?
ಹಾ ಕೇಳ. ಹಾ
ನೀನ ಕೇಳಪ್ಪ ನಾವಲ್ಲ.
ಭಕ್ತ ಹೆಂಗಿರ್ಬೇಕು ಶಿಷ್ಯ ಅಂದ್ರ ಅವ್ರ ಕಡಿದ ನೀ ಕೇಳಿದಾಗ ಇಲ್ಲಿ ನನ್ನ ಜೋಳಿಯ ಬಂದ್ ಬೀಳುತ್ತೆ ಅದ.
ಇಲ್ಲೋಪ ನೀನ ಕೇಳು, ಸುಮ್ಮನೆ ತೆರಿತಿತ್ತಿಲ್ಲ.
ಏನ್ ಗಂಟು ಬಿದ್ರಿಪ್ಪ ಇವ್ ಶಿಷ್ಯ. ಆಯ್ತ ನಾ ಕೇಳ.
ಹಾ ಕೇಳ, ಎದಕ್ ಬಂದಾಲತ್ತ ಕೇಳ.
ಹ್ಮ್ ಕೇಳತ್ತ ತಡಿ. ಎಲ್ಲ ಹಳಿ ಕಸ್ಟಮರ್ ಅವ್ರು ನನಗ ಆಶೀರ್ವಾದ ಬಾಳ ಐತಿ ಅವ್ರ ಮ್ಯಾಲ. ಇವ ಮುಗಿದ್ರೆ ಮನಿಗೆ ಅವ್ರ ಇವರ.
ಹ್ಮ್
ಅಲ್ರಿ ಸ್ವಾಮ್ಯಾರ, ಏನ್ ಗುಸು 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 ಮಾಡತ್ತೀರಿ? ನಿಮ್ಮದ್ ನೀವ ನೋಡ್ಕೋತೀರ ಏನ್ ಬಂದವ್ರ ಜರ ನೋಡ್ತೀರ?
ಅಲ್ಲಿ ಅವಂಗ ಅವ್ನ್ ಕೇಳತ್ತಾನ, ಅವಂಗ ಅವ್ನ್ ಕೇಳತ್ತಾನ.
ಹಾ
ಅಲ್ಲಿ ಕೇಳಕ್ ಅವ್ ಬಂದ, ನಾ ಬಂದೆ.
ನೋಡ್ಲ
ಅಲ್ಲಿ ಎಂತ ಅವ್ರು?
ಅವ್ರ ಅಲ್ಲಿ ಮೊದಲ್ ನಿನ್ನ
ಇಲ್ಲ ಬೇಡ ಇಲ್ಲ.
ಎಂತ ಬಿಸಲಾಗ
ಅಲ್ಲ ನಿನ್ನ ತ್ರಾಸ ಸಂಬಂಧ ಬಂದ್ಯಾನು.
ತ್ರಾಸ ಈಗ ನಿಮ್ಮ ಮಾತ್ ಕುಡಾಕತ್ತಿರ್ಲ ತ್ರಾಸ. ಅಲ್ರಿ ಸ್ವಾಮ್ಯಾರ, ನಾವ್ ಬಂದ್ ನಿಂತಿದೀವ್ರಿ ಜರ ಕುಂಡಾಕದು ವ್ಯವಸ್ಥಾನು ಮಾಡಿಲ್ರಿ ಏನ್ರಿ ಎಂತಾದ್ ಇದು?
ಇಲ್ಲಿ ದೇವಸ್ಥಾನ ಹಾಗೆ ನಾನು
ಅಲ್ಲಿಂದ ಹಾ ಅಲ್ಲ ಅಲ್ಲಿಂದ ಅಷ್ಟು ದೂರಿಂದ ನಡ್ಕೋತ ಬಂದಿದೀವು.
ಅವ್ರಿಗೆ ಕುಂಡ್ರಾಕ್ ಜಾಗ ಇಲ್ಲ, ಅವ್ರ ಇಲ್ಲಿ ಎಲ್ಲಿಯೋ ಬಂದು ಕೂತಾರ.
ಹ್ಮ್
ಇಲ್ಲಿ ಹೋಗಿ ನಮಗ್ ಕುಂಡ್ರಾಕ್ ಜಾಗ ಅಂದ್ರೆ ಎಲ್ಲಿ ಕೊಡ್ಬೇಕು ಅವ್ರ?
ಅವ್ರಿಗೇನ್ರಿ ಎರಡ್ ತಿಂಗಳಿಗೆ ಒಂದ ಜಾಗನಾಗ ಕುಣ್ತಾರು, ನಮ್ಮಂಗೇನ್ ಅಲ್ಲಿ ಇಲ್ಲಿ ತಿರ್ಗ್ಯಾಡ್ತಾರ ಅವ್ರ?
ಹ್ಮ್ ಆತ
ಹಾ ಮತ್ತ ಕೂತಿದ್ದ ಜಾಗ ನಿಂತಿದ್ದ ಜಾಗ ಅವ್ರಿಗೆ.
ಸುಮ್ಕೊಂಡ್ರಿ ಮಾತ ಅವ್ರಿಗೆ ಏನ್ರಿ ಆತಾರ, ಸುಮ್ಕೊಂಡ್ರಿ.
ಅಳಾಕತ್ರ ನೋಡು ಸ್ವಾಮಿಗಳು.
ಏನಪ್ಪಾ ಜೋಡಿ ಮೇಲೆ ಈ ಕಡೆ ಬಂದ್ರ ಬಿಸ್ಲಾಗ ನಾನಾ ಕಡೆ ಬರಾವಿದ್ದಿಲ್ಲ.
ಹಿಂಗ್ರೆ ಏನಿಲ್ರಿ, ಈಗ ಸ್ವಲ್ಪ ಬಾಳ ತ್ರಾಸ ಆಗತ್ತ ಅಂದ್ರ ಅದಕ್ಕ ನಡಿ ಸ್ವಾಮಿಗಳು ಭೇಟಿ ಆಗಿ ಬರೋಣ ಅಂತ ಬಂದೇವ್ರಿ.
ಹಾ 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 ನಮ್ಮ ತ್ರಾಸ ಗಂಟೆ ನಾ ಕಡೆ ಬಂದ್ರೆ ಓ ಏರ್ಲಿ ಇರ್ಲಿ.
ಹಾ ಅದ ಅದ ಸ್ವಲ್ಪ ತ್ರಾಸ ಆಗತ್ತತ್ರಿ.
ಹಾ
ಅದಕ್ಕ ಏನೈತೆ ಏನಿಲ್ಲ ಅದಕ್ಕ ನೀವು ಸ್ವಲ್ಪ ನೋಡಿ ಹೇಳ್ಬೇಕ್ರಿ.
ಅಲ್ಲಿ ಮರ ತ್ರಾಸ ಆದ್ರ ದವಾಖಾನಿಗ್ ಹೋಗ್ಬೇಕಲ್ಲ, ಇಲ್ಲಿ ಯಾಕೆ ನೀ ಡಾಕ್ಟರ್ ಏನಿವ
ಹಾ
ಸುಮ್ಮನೆ ಇರಲೇ, ಸುಮ್ಮನೆ ಮಾತಾಡ್ತ ಬರ್ತೈತಿ ಸುಮ್ಮಿರ.
ಮಾಲ್ ಮಲ.
ಏ ಅವ ಅವ ಅವ್ರು ಡಾಕ್ಟರ್ ಅಲ್ಲ,
ಹಾ
ಹಾ
ಆದ್ರ ಇದಕ್ಕೆಲ್ಲ ಕಾರಣ ಅವ್ರದಾರ ಅಲ್ಲ. ಆಶೀರ್ವಾದ
ಆತಿರುವ ಹಂಗ ಹೇಳು ಮರಯ, ಯಾವಾಗ ಕೇಳ್ತಿ ಕೇಳಿ, ಇವನ ಕಾಣ ಇವನ ಕಾಣ ಅಲ್ಲಾಕತ್ತಿಲ್ಲ ಬಲೆ.
ಹಾ ಆಶೀರ್ವಾದ ಆಶೀರ್ವಾದ
ಇಲ್ಲ, ಆಶೀರ್ವಾದ ಮಾಡ್ಯಾರ ಅವ್ರ ನಮಗ.
ಆಶೀರ್ವಾದ ಯಾಲಿ ಗೊತ್ತಿಲ್ಲ, ಕೇಳಾಕ್ ಬರುದಿಲ್ಲ,
ಹಾ
ಎಲ್ಲ ನಂದ ಆಶೀರ್ವಾದ ಐತಿ ಅವ್ರಿಗೆ. ನೀ ಸುಮ್ಮಿರ, ನಿನಗಳೇ ನಾ ಬಾಯಿ ಕೊಟ್ಟಿನ್ರಿ ಆಶೀರ್ವಾದ ಮಾಡಿ.
ಸುಲಭ ಕೇಳ.
ಏ ಏ ನಮಸ್ಕಾರ ನಮಸ್ಕಾರ ಮಾಡ.
ಬ್ಯಾಲಿ ಬ್ಯಾಲಿ
ಹಾ ಬ್ಯಾಡ್ರಿ.
ಮಾಡ್ತೀರಿ ಹೆಣ್ಮಗಳ
ಮುಗಿದಂಗ ಹೊಟ್ಟಿ ಬಂದೈತಿ.
ಹಾ
ಅಟ್ಟ.
ಇಲ್ಲ ನಾ ಮಾಡಲ್ರಿ.
ನಮಸ್ಕಾರ.
ನಮಸ್ಕಾರ.
ನಾ ಮಾಡ್ಲೇನ್ರಿ?
ಏ ಬ್ಯಾಡಪ್ಪ,
ಇಲ್ಲೋಪ ಅವ ಮಾಡ್ತೀನಿ ಮಾಡ್ತೀನಿ ಅಲ್ಲ ಮಾಡ್ಸ್ಕೋಬೇಕಲ್ಲ.
ಏನು ಮಾಡ್ಸ್ಬೋದ್ಲಿ ನಿನ್ನ ಬಾಯೋ ಏನು ಬಾಚಲು ಏನ್ ಮಾಡ್ಸ್ಕೋಬೇಕ?
ನಮತ್ಕಾಲ್ ನಮತ್ಕಾಲ್
ಹಂಗೇಳು ಶಿವನ, ಅವ್ರ ಮುಂದೆ ನಾನು ಅಬ್ರು ಕಳಿಬೇಡ.
ಬೀಲೋ ಮಲಯ, ನಿನ್ನ ಬಿಡು ಯಾಕೆ ಹೋಗತಿ? ನೀ ತಪತ್ತು ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ.
ಹಾ ಹವಾ ಒಂದ್ ಬ್ಯಾರೆ ಇರ್ತೈತಲ್ಲ.
ಹಾ
ಆಯ್ತಪ್ಪ, ಮಾಡ ಮಾಡ ನಮಸ್ಕಾರ ಮಾಡ.
ಮಾಡ್ರಿ ಮಾಡ್ಲೆ.
ಹಾ ಮಾಡ.
ನಿನಗ್ ಬಿಟ್ಟದ್ ಮಾಡ್ಕೊ, ಅವ್ನಿ ಮಾಡ್.
ಇದು ಮಲಯ ಹಗಲಿ ಮುಟ್ಟಿ ಮಾಲ್ ಬಿಲ್ ಏನಾಗುದೈತಿ?
ಹಾ ಸಾಕ್ ಸಾಕ್ ಸಾಕ್. ಪಾದ ಕಾಣ್ಲಿಲ್ಲ ಏನ?
ಹಾ ನೋಡಿ ನೋಡ್ರಿ.
ಏನ್ ಹೇಳಿ ಅಷ್ಟ ಸಾಕು.
ಹಾ
ಅಟ್ ಶ್ರೇಷ್ಠ ಭಕ್ತವ್ರ ನೀನ.
ಹಾ ನಾನು ರೀ.
ಹಾ ಹಿಂಗಿರ್ಬೇಕ.
ಈಗಿನ ಪದ್ಧತಿ ಹಂಗ ಐತಲ್ರಿ, ಪೂರ್ತಿ ಬಾಗಂಗಿಲ್ಲ ಅವಲ್ಲ. ಹಿಂಗ ಮುಟ್ತಾರು ನಮಸ್ಕಾರ ಮಾಡ್ತಾರ.
ಮೊಳಕಾಲ್ ಮ್ಯಾಲ
ಒಟ್ಟ ಹಂಗೇನಿಲ್ರಿ ಸ್ವಾಮಿ, ನಿಮ್ದ ತಲಿಗ್ ಬಡದ್ರ ಸಾಕ್ರಿ.
ಹಾ
ಏನ್ ಹೊಲೆ ಅದ ದಪ್ಪನ ಹಾಕ್ತಿರತ್ ಏನ್ ಬಿಡಿಬೇಕ್ರಿ?
ನಿಮ್ ಆಶೀರ್ವಾದ ರೀ, ನಿಮ್ ಕೈ ಅವ್ರ ತಲಿ ಮ್ಯಾಗಿದ್ರ ಸಾಕ್ರಿ.
ವಾ ಹಂಗಾರ ಹೇಳ ಬಾಯಿ ಬಿಚ್ಚಿ ಐತೈತಿ ಯಾವತ್ತು ಅವನ್ ತಲೆ ಮ್ಯಾಲ ನಾನು ಕೈ.
ಹಾ
ಹಾ ಏನ್
ಹ್ಮ್
ನನಗ್ಲಿ
ನೀ ನಿನ್ ಬಾಯಿ ಎಂದ ಕೊಡನ್ಲಿ ಅಂದಿಡ್ ನಿನ್ ಮ್ಯಾಲ ಐತ್ ನಾವು.
ಹೋಲ್ ಬಿಲ್ ಕೇಳಿ ಅವ್ರು ಬಲ ಬಲ ಏನೇನಾಗೈತಿ.
ಹಾ ಏನ್ರಪ್ಪ ನಿಮ್ ಸಮಸ್ಯೆ?
ಹೇಳಿ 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 ಹೇಳ.
ನಂದ್ರಿ ಆ ಇದು ನನ್ನ ಹೊಟ್ಯಾಗ ಕೂಸ್ ಐತ್ರಲ್ಲ, ಗಂಡ ಐತನ್ ಹೆಣ್ಣ ಐತ್ರಿ?
ಹಾ
ಹೊತ್ತು ಎಂಟು ದಾರಿ ನೀರ
ನೀ ಏನ್ ಸ್ಕ್ಯಾನಿಂಗ್ ಮಾಡೋನ್ ಕಂಡಾರ ಅವ್ರು?
ಏ ನನ್ ಡಾಕ್ಟರ್ ತಿಳ್ದಾರ ನೀವು?
ಮತ್ತ ನಿಂದ ಐತಿ ನಿಂದ ಐತಿ ಅಂತ ಮತ್ತ ಆಕೆ ಮಾತಾಡ ಕೇಳಾಕತ್ತಲ್ಲ ಅವ್ರು.
ಅದು ಬೇರೆ ಇತ್ತು.
ಹೇಳ
ಇದು ಗಂಡ ಹೆಣ್ಣ ಹೆಂಗ್ ಹೇಳ್ಬೇಕ?
ಯಾವ್ದ್ರಿ ಒಂದ್ ಹೇಳ್ ಬಿಡು ಮನೆ ಉತ್ತನ ಗೊತ್ತಾಗತೈತ್ಲ.
ಈಗ ಗಂಡ ಹೇಳಿದ್ರ ಗಂಡ ಖುಷಿ ಆಗ್ತಾನ, ಹೆಣ್ ಹೇಳಿದ್ರ ಹೆಂಡತಿ ಖುಷಿ ಆಗ್ತಾಳ.
ಹಾ ಹಾ
ಈ ಅಡ್ಡುತ್ತರ್ ನಡ್ಬಾರ್ಕ ಏನ್ ಹೇಳ್ಬೇಕ ನಾ ಈಗ?
ನೀನ ಹೇಳಿ ಏನ್ ಹೇಳ್ತಿ? ಎಲ್ಲಾ ಮಾಡಿದ್ ನಿಂದಲ್ಲ ಆಶೀರ್ವಾದ ಹೇಳು
ಹಾ ಒಂದ್ ನಮೂನಿ ಆಯ್ತು ನನಗ. ಒಂದ್ ದಗದ ಮಾಡ್ಲೇನ?
ಹೇಳ.
ಡಿಲಿವರಿ ಆಗ್ಲಿ ಆಗ ಹೇಳ್ತಂತ ಹೇಳ.
ಡಿಲೇವಲಿ ಗಿಲೇವಲಿ ಬ್ಯಾಲ ನಾ ಹೇಳ ಕೇಳ.
ಹಾ ಹೇಳ್.
ಅವ್ರ ಇಬ್ಬರು ನಾನ್ ನಂಬುತ್ತ ನಂಬುತ್ತಿ ಒಟ್ಟ ಇನ್ನೊಂದ ಎರಡ್ ವಾರ ತಡಿ, ಏನ್ ಅಂಬುದ್ ನಾ ಹೇಳ್ತಾನಂತ ಹೇಳ್ಬಿಡು.
ಹ್ಮ್ ಅನ್ನ ತಪಸ್ಸ ಪೂರ್ಣ ಮುಗ್ದತ್ ಹೇಳಿನ.
ಹಾ ಹಾ
ಹಾ ಹಾ ಹೇಳ್ತನಪ್ಪ. ನೀ ನಿಮ್ಮ ಆಟೋದ ಬಾಯ್ ಹಾಕ್ಬೇಡ, ಓಡಿದ್ ಹೋಗ್ಬೇಡ ನೀ.
ಎಲ್ಲಿ ಹೋಗುದಿಲ್ಲ ಹೇಳು ಹೋಮಲ.
ಏನು ಬಪ್ಪ ಏನು ಬಾಯು ಏನಿಲ್ರಿ ನಿಮ್ಗೆ ಏನಾತ್ರಿ ಈಗ?
ಏನ್ ಗುನು ಗುನು ಮಾಡತ್ರಿ ಸ್ವಾಮ್ಯಾರ? ಹಾ ಈಗ ಹೆಣ್ಣ ಐತನ್ ಗಂಡ ಐತಿ ಬೇಕಾಗೈತ್ರಿ ನಂಗ.
ಹೆಂಗ್ರಿ
ಹಾ
ಅಪಾರ ಏನಾಗ್ಲಿ ಅನ್ನೋದು ಗಂಡ ಐತಿ ತಡ್ರಿ ನೀವು.
ಸಮಾಧಾನಲೆ ಮಾತಾಡು. ನಾ ಇಲ್ಲಿ
ಇವ್ಲಿ ಅಲ್ಲಿ ಇವ್ಲಿ ಮಕ್ಳೆಲ್ಲ ಬೇಕಾಗ್ಯಾವ ಬ್ಯಾಲ. ಹೆಣ್ಣು ಹುಟ್ಟಿದ್ರು ಮಕ್ಳ, ಗಂಡ ಹುಟ್ಟಿದ್ರು ಮಕ್ಳ, ಹೆಣ್ಣ ಗಂಧ ಹೆಣ್ಣ ಗಂಧ ಯಾಕೆ ಮಾಡ್ತಾಳ ಇವಳು? ಗುಲ್ಗುಲ ಇವಳಿಗಿ ಹೆಣ್ಣು ಬೇಕತ್ತಾಲು, ಒಬ್ಳು ಗಂಧ ಬೇಕತ್ತಾಲ.
ಹಾ ಹಾ
ಅಲ್ಲ ಇವ್ಲಿಗೆ ಹೆಣ್ಣ ಅವ್ಲಿಗೆ ಗಂಧ, ಇವ್ಲಿಗೆ ಮಕ್ಳೆಲ್ಲ ಬೇಕಾಲಾಗ್ಯಾವ ಬ್ಯಾಲ.
ನೀ ಬೇಕಾಗೇ ನನ್ ತಿಕ್ ಬಂದಾರ ಅವ್ರ.
ಹಾ ಏನ್ ಮಾತಾಡ್ತಿ ಒಮ್ಮಲೆ ನೀ? ಅಲ್ಲ ಒಂದ್ ಕೆಲ್ಸ ಮಾಡಿ ಇವ್ಲಿಗಿ ಹತ್ತು ಅವಲಿ ಡೌಲಿ ಹುಟ್ಟಾವ ತೇಲಿ ಬಿಲ. ಇವ್ಲಿಗೆ ತಿತ್ತಾಗ ಬರಂಗಿಲ್ಲ, ಅವ್ರಿಗೆ ತಿತ್ತ ಬರಂಗಿಲ್ಲ.
ಹಾ
ಆದ್ರ ಇವ್ಲಿಗೆ ಹೇಳು ನೀ ಯಾಲ್ ತೊಲಿ ಬಂಗಾಲ ಹಾಕತ್ತಿಯಲ್ಲ, ಅವ್ರಿಗೆ ಹೇಳು ನೀ ಯಾಲ್ ತೊಲಿ ಬಂಗಾಲ ಹಾಕತ್ತಿಯಲ್ಲ ಅಂದ್ರ ಮತ್ ಬನ್ನ ಹತ್ತು ಬತ್ತ ಮಿರಿ ಮಿರಿ ಮಿಂತತಾವ.
ಹ್ಮ್ ಹಂಗ ಹೇಳೆ.
ಹಂಗ ಹೇಳ. ಇಲ್ಲಿಕಂದ್ರ ನೀ ಅದೇನ ಎತ್ತರೆ ಬರುದು ಲೇಟ್ ಆಗ್ಬೋದ, ಆದ್ರ ನಿನ್ನಂತರು ಕಲಿತೆ ಬೀಳ್ತಾಲ ಅವ್ರ ಮ್ಯಾಲ.
ಆಯ್ತ ನೀ ಸುಮಿರ್ನ, ನೀ ಹೇಳ್ದಂಗ ಹೇಳ್ತ ನೋಡಿ ಈಗ.
ಹಾ ಹೇಳಿ, ಹಾ ಹೇಳಿ.
ಅಪ್ಪಾರ ಏನಾತ್ರಿ?
ನೋಡಪ್ಪ, ನಿನಗ ಹೆಣ್ಣು ಹುಟ್ಟತೈತಿ.
ಹಾ
ಏ ಗಾಬರಿ ಆಗ್ಬೇಡ, ಈಕಿ ಗಂಡ ಹುಟ್ಟತೈತಿ.
ಹಾ ನಿನಗ್ ಹೆಣ್ ನೋಡ್ತೈತಿ ನಾನು ಅಂದ್ರೆ ಯಾವಕ್ಕೆ ನಿಟ್ಟಿದೀನಿ ಹೊರಗೆ ಬ್ಯಾರೆ ಹಾ
ಅಲಾ ಅಲಾ ಏ ಅವ್ರು ಹೇಳಿ ಕೇಳ.
ಏ ಜಗಳ ಬೇಡ, ಜಗಳ ಬ್ಯಾಡ್ರಿ.
ಹಾ
ನಿನಗ ಹೆಣ್ಣು ಬೇಕಿಲ್ಲ, ನಿನಗ ಅವಂಗ ಹೆಣ್ಣು ಹುಡ್ತೈತೆ, ನಿನಗ ಗಂಡು ಹುಡ್ತೈತೆ.
ಹಾ ಹಾ ಯವ್ವ ಮತ್ತ ಅದ್ನ ಹೇಳತ್ತಾನ ಯಾವಕ್ಕೆ ನಿಟ್ಟಿದಿನೋ ಮತ್ತ ಹಂಗ ಹಡ್ಯಾಕ.
ಏ ಸುಮ್ ಅಲ್ರಿ ನಾ ಆ
ಹಾ ಹಾ ನೋಡ.
ಹಿಂಗಂದ್ರಿ ನೀವು. ಅಪ್ಪ ಏನ್ ಗೊತ್ತನ, ಇದ್ರಾಗ ಒಂದೇ ಇಲ್ಲತ್ತ,
ಹ್ಮ್ ಹಾ
ಹಾ
ಒಂದ್ ಹೆಣ್ಣ ಒಂದ್ ಗಂಡ ಐತತ್ತಾರ ಅವ್ರ.
ಮೇಡಮ್ ಅವ್ರ, ಹಾ ಹಾ ರೀ, ಅವಳಿ ಜವಳಿ ಹುಡ್ತಾವ್ರಿ ನಿಮ್ಗ.
ಹೌದಲ್ರಿ? ಹಾ
ಹಾ ಎರಡು ಹೆಣ್ಣ ಅದಾವ್ರಿ.
ಹಾ ಏ ಇಲ್ಲ ಇಲ್ಲ, ಒಂದ್ ಗಂಡ ಒಂದ್ ಹೆಣ್ಣ.
ಹಾ ಒಂದ್ ಗಂಡ ನೀನ್ ಗಂಡ ನೀ ತಕ್ಕೋ ಐತ್ರ ಅಂದ ಇದ್ರ ಒಂದ್ ತಕ್ಕೋ ನಾನು ಹೆಣ್ಣಟ್ಟ ಇರ್ಬೇಕ ನಂಗ.
ಹಾ ಬರ್ರಿ, ಹೆಣ್ಣು ತಗೊಂಡು ಗಂಡ ಆತೋತು ಅದೇ ವಿಸಿ.
ಅಲ್ಲಿ ಬಲ ಬಲಿನೇ ಐತಿಲ್ಲ ನಿನಗ್ ಹೆಣ್ಣ ಅವ್ನಿಗೆ ಒಂದ್ ಗಂಡ ಬಗಿನ
ಹಾ ಹಾ ಮುಗ್ದೋತು.
ಹಾ
ನಿಮ್ಮ ತ್ವಾ ನಮ್ಮ ಸ್ವಾಮಿ ನಿಮ್ಮದಕ್ಕಿಂತ ತಪತ್ತು ಕೂತು ಕೂತು ಎರಡ್ ತಯಾಲ್ ಮಾಡಿ ಅಲ್ಲಿ
ಹಾ
ಏ
ಎರಡ್ ತಯಾಲ
ಅಲ್ಲ
ಅವ ಯಾಕ ತಯಾರ್ ಮಾಡ್ತಾನ್ರಿ? ನನ್ ಗಂಡ ತಯಾರ್ ಮಾಡಿದಾನು.
ಆತಿರ್ವಾದ ಆತಿರ್ವಾದ
ಹಾ ಶಬಾಷ್.
ಹ್ಮ್
ಏನ್ ತಪ್ಪು ತಿಳ್ಕೊತಿಲ್ಲ. ಏ ಬಾಲಯ್ಯ, ನೀ ಯಾರ ಕಡೆಯಲ್ಲಿ ಬತ್ಕೊಂತ ಐತಿಪ್ಪ
ಇಲ್ಲ ಇಲ್ಲಪ್ಪ, ನೀ ಹೇಳೋದು ಹಂಗ ಹೇಳತ್ತಿದ್ದೆ ಅವ್ರಿಗೆ.
ಆದ್ರೂ ಸ್ವಾಮಿಯಾರ ಎರಡು ಹೆಣ್ಣ ಮಾಡ್ಬೇಕಾಗಿತ್ರಿ.
ನೋಲ್ವಾ. ಈ ಸಲ ಎದ್ದು ನಿನಗೊಂದ್ ಅವ್ನಿಗೊಂದ್ ಗಂಡ ನಿನಗೊಂದ್ ಹೆಣ್ಣ, ಇನ್ನೊಮ್ಮೆ ಏನ್ ಬರ್ತಿಲ್ಲ ನಿನಗ ಒಂದ್ ಎರಡ್ ಬ್ಯಾಡ ಒಂದು ದದೆಲೆ ಹೆಣ್ಣು ಆಶೀರ್ವಾದ ಕೊಟ್ಟು ಬಿಡ್ತಾ ನಮ್ ಸ್ವಾಮಿ.
ಹ್ಮ್ ಹ್ಮ್
ಏ ಎರಡು ಸಾಕ್ರಿ, ಎರಡು ಎರಡು ಸಾಕ.
ಎರಡ
ನೋಡ್ಲಿಪ್ಪ, ಮುಂದಿನ ನಿಮಗ್ ಬಿತ್ತಿದ ಯಾವ್ದಲೆ ಮಾಡ್ಕೋಲಿ, ಮೂಲಲೆ ಮಾಡ್ಕೋಲಿ, ಬೇಕಂದ್ರೆ ಒಂದು ದದೆಂದ್ರ ಮಾಡ್ಕೋಲಿ.
ಇರ್ಲಿ ಇಲ್ರಿ, ನಾವ್ ಮಾಡ್ಕೋತೀವ್ರಿ.
ಹಾ ರೀ,
ಸ್ವಾಮ್ಯಾರ ನಿಮ್ಗೆ ಒಂದ್ ಮಾತು ಕೇಳ್ಬೇಕ್ರಿ ನಾ.
ಕೇಳಿ.
ಹೇಳಿಲ್ರಿ,
ಏನ್ ನಂಗ ಹಾ ಹಂಗ್ರಿ.
ಹೇಳ್ರಿ ಹೇಳ್ರಿ. ಹಾ ರೀ,
ಅವತ್ತರಿ ಬಂದಿದ್ದೀವ್ರ್ಲ್ಯಾ ಇವ್ ದೊಡ್ಡ ಗುರುಗಳ ನನ್ ಗಂಡನ ಕಿವ್ಯಾಗ ಏನ್ ಹೇಳಿರ್ರಿ?
ಹಾ
ಹಾ
ಹಂಗಲ್ರಿ, ನೀವು ನಾಳೆ ದಿಲೇವಾಲ ಆಗಿ ಬರ್ತಿಲ್ಲ, ಅವ್ರೊಂದ್ ಕೂತ ನೀವೊಂದ್ ಕೂತ್ ತಗೊಂಡ್ ಬರ್ತಿಲ್ಲ, ಅವಾಗ ನಿಮಗ್ ಮುಂದ ಹೇಳ್ಬಿಡ್ತಾ ಹೊರದು.
ಹಾ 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 ಅಂತದ್ ಏನ್ ಹೇಳ್ಯಾರ ಗೊತ್ತಾಗ್ವತ್ತಾಗೇನ್ರಿ.
ಹಾ ಹಂಗೆಲ್ಲಾ ಮಾಡಾಕ್ ಬಲ್ದುಲ್ರಿ. ಈಗ ನೀವು ಪ್ರೆಗ್ನೆಂಟ್ ಅದಿರಿಲ್ಲ, ನಿಮಗ್ ಕೂತ್ ಬೇಕಿಲ್ಲ, ಈಗ ಅತತನ ಹೇಳಾಕ್ ಬಲ್ದುಲ್ರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಹೇಳಿದ್ರಿ ಅಂತೀರಿ ನೀವು ನಮ್ ಸ್ವಾಮಿಗಳ ಈ ದಿನ ಮಾಡಿದ ತಪತ್ತೆಲ್ಲಾ ಇದು ಆಗ್ಬಿಡ್ತೈತಿ.
ಹ್ಮ್ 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 ಹ್ಮ್
ಒಂದ್ ನೀವ್ ಕೆಲ್ಸ ಮಾಡ್ಬಿಲ್ರಿ, ನಿಮ್ ದಿಲೇವಲಿ ಅದ್ ಬಲಕ ನಮ್ ಸ್ವಾಮಿಗಳು ಎಲ್ಲಾ ಹೇಳ್ತಲ್ರಿ ನೀವು.
ಯಾ
ಹಾ ಹೇಳ್ತಾರ ಹೇಳ್ತಾರ ಹೇಳ್ತಾರ
ಹಾ ಹೇಳ.
ಹಾ ಹಾ ಹಾ
ಹೇಳ್ತಾರ. ಹಾ ಆತಾಡ್ರಿ ಅಪ್ಪರ, ಮತ್ತೆ ಇಲ್ತಾನ ಬಂದಿದ್ದಕ್ಕೂ ಸಾರ್ಥಕ ಆತ.
ಆದ್ರ ಒಂದ್ ಕೆಲ್ಸ ಹಂಗ ಹೇಳಿಲ್ಲ ಅವ್ರಿಗೆ.
ಹೌ ಮರ್ತಂದಪ್ಪಲೆ.
ಏನ್ ಓ ಮಾರಾಯ, ಹ್ಮ್
ಏ ಹೇ ಹೇಳ್ತೀನಿ ನೋಡ್ಪ ತಮ್ಮ, ಈ ಕೈ ನಿಂದ. ಏ
ಇದೇನಕ್ರಿ?
ಬಂಗಾರ ಇದು ನೋಡ, ಹೆಣ್ಣು ಬಿಡೋದಿಲ್ಲ, ಈ ಕೈ ಇಕ್ಕಿದ.
ಹಾ ಅಂದ್ರ ಈ ಕೈ ಹಾಕಿದ ಈ ಕೈ ನಂದ್ರಿ.
ಹಾ
ಇಲ್ಲೋಡ, ಈ ಇದು ಕೈ ಯಾರ್ದು ತಗೊಂಡಿಂದ, ಈ ಕೈ ನಂದೈತೆ, ಇದು ನಾವ್
ನಂದ ಹಾ
ಹಾ
ಐತನ.
ಯೋ ಹಂಗಲ್ ಓ ಮಲಯ ಹೇಳಿದ, ಈ ಕೈಗೆ ನಾಕ್ ಐದು ಬಳ್ಳಿಗ್ ಉಂಗ್ಲ ಹಾಕ್ಬೇಕತ್ತ,
ಹಾ
ಹಾ ಹಾ ಉಂಗ್ರ ಉಂಗ್ರ.
ನೀವು ಬಂಗಾಲ್ ಉಂಗ್ಲ ಹಾಕ್ಬೇಕ್ ನೀ.
ಹಾ
ಆ ಕೈಗೆ ಐದು ಬಳ್ಳಿಗ್ ಏನೈತ್ಲ ಅವನ್ ಬಂಗಾಲ್ ಉಂಗ್ಲ ಹಾಕ್ಬೇಕಂತ ಹೇಳಿದಿಲ್ಲ
ಹ್ಮ್
ಹಾ ಗಂಡ ಹುಟ್ಟಂದ್ರ ನೀ ಯಾಕ,
ಅವ್ರ.
ಹಾ
ಏ ಸುಮ್ಮನೆ ಇರು, ಓಟ ತಪ್ಪಿಸ್ಬೇಡ.
ಗಂಡು ಹುತ್ತಲ್ಲ ಲೋ ಮನೆ.
ಅವ್ರ ಜಗ್ಗ ನಡಿ ನನಗೂ ಮರ್ತ ನೋಡು.
ಹೇಳ್ ಹೇಳ್ ಮರ.
ನಿನ್ ಗಂಡ ಬೇಕಿಲ್ಲ, ಗಂಡ ಹುಟ್ಟ ಒಂದ್ ಅವಳಿ ಜೋಳಿ ಹೇಳಿಲ್ಲ, ಗಂಡ ಇರ್ತದ.
ಹಾ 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 ಹಾ
ಇದ ಉಂಗ್ರ ಹಿಂಗ ಇಲ್ಲಿ ಸೀದಾ ಬರ್ಬೇಕ. ಒಂದು ಎರಡು ಮೂರು ನಾಲ್ಕು, ಇವ ನಾಲ್ಕು ಬಟ್ ನಿನ್ನು ಗಂಡಿನ ಇವ.
ಹಾ ಹಾ ನನ್ನೂರೇ. ಹಾ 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 ಹಾ
ಹಾ, ಈ ಕೈ ನೀ ಹಿಡಿವ.
ಹ್ಮ್
ಇವೇನ ಈ ಬಾಯಿ ಏನತ್ಲೆ ಏನ್ ಹುಟ್ಟಂದ್ರ ಇವ್ರು ಈ ಕೈ ಹಿಂಗ್ ನಾಲ್ಕು ಉಂಗ್ರ.
ಹಾ ಹಾ
ನಾ ಒಂದ್ ರೂಪಾಯಿ ಕೊಡಂಗಿಲ್ಲ ಗಂಡ ಹುಡಿತಂದ್ರ, ಒಂದ್ ರೂಪಾಯಿನೂ ಕೊಡಂಗಿಲ್ಲ.
ಇಲ್ಲ ನೋಡ್ರಿ, ಅದೇ ಏನಂದ್ರಿ, ಈ ಕಡೆ ಹೆಣ್ಣು ಹುಡ್ತದಂದ್ರಿ, ಮತ್ತೆ ಈ ಕಡೆ ಹೆಣ್ಣು ಹುಟ್ಟಿದ್ರೆ ಇದಾಗ ನನ್ನ ಆಕೈತಿ.
ಹಾ,
ಅಯ್ಯೋ
ಅದಾಗಿ ಕೈ ಅದ. ನೀವು ಸುಳ್ಳು ಹೇಳ್ಬೇಡ್ರಿ ಸುಸುಮ.
ಹಾ
ನೋಡ್ಪ, ನಮ್ ತಮ್ಮಳ ಬಗ್ಗೆ ನೀ ತಪ್ಪು ತಿಳ್ಕೊಲಕ್ ಹೋಗಲ್ಲ. ಈ ಐದು ಬಳ್ಳಿಗೆ ಐದು ಬಂಗಾಲ ಉಂಗ್ಲ ನೀ ಹಾಕ್ಬೇಕ. ಇವ್ರ ಏನೈತ್ಲ ಹೆಣ್ಣು ಹುತ್ತಿರೋ ಐದು ಬಂಗ್ ಬಳ್ಳಿಗೆ ಬಂಗಾಲ ಉಂಗ್ಲ ಹಾಕ್ಬೇಕ.
ಒಟ್ಟ ಹಾಕಂಗಿಲ್ಲ ನಾವು.
ಬಿಲಲಿ ಹಂಗಾದ್ರ ನಮ್ ಗುಳ್ಗೋ ಈ ದಿನ ಕೂತ್ ತಪತ್ ಮಾಡಿದೆಲ್ಲ ಸುಳ್ಳಾಗ್ಬಿಡ್ತೈತಿ.
ಹಾ ಅಂದ್ರೆ ಎಲ್ಲ ಸುಳ್ಳಾಗದ.
ಹೌದು.
ಹಂಗ ಹಂಗ.
ಏ ಒಂದ್ ಕೆಲಸ ಮಾಡು, ನಾವಿಲ್ಲಿ ಸುಮ್ಮ ಅವ್ರ ಮುಂದೆ ಹಾಕ್ತೇವೆ ಚಲೋನು.
ಹ್ಮ್ ಹ್ಮ್
ಮಕ್ಕಳಾಗಿಂದ ನಾವು ನೀವು ಕೇಳಾಗಿ ಸಿಗುದು ಎಲ್ಲರೂ ಹೋಗ್ಬಿಡಿ ನೀವು.
ಖರೆ ನನಗ್ ಹೆಣ್ಣ ಬೇಕು. ಹ್ಮ್ ಹ್ಮ್ ಹ್ಮ್
ಅದಿರ್ಲಿಲ್ಲ, ಅವ್ರು ಏನಂದಾರು, ಒಂದ್ ಹೆಣ್ಣ ಒಂದ್ ಗಂಡ ಅಂದಾರ ಇಲ್ಲ, ಹೆಣ್ಣು ನಿನಗ ಗಂಡ ನನಗ.
ಇನ್ನೇನ ಮನಿಯಿಂದ ಹೊರಗ್ ಹಾಕ್ತಾನ ಮತ್ತ ಗಂಡ ಆತಂದ್ರ, ಮನಿಂದ ಹೊರಗ್ ಹಾಕತಾನ ಗಂಡ ಆತಂದ್ರ.
ಹ ಯಾಕ?
ನನಗ್ ಗಂಡ ಬ್ಯಾಡ, ಹೆಣ್ಣ ಬೇಕ.
ಹ್ಞೂ ಯಾಕ ಇಲ್ಲ ಇಲ್ಲ ಎರಡು ಇಲ್ಲ ಜೋಡ್ ಮಾಡ್ಕೊಳ್ಳೋಣ.
ಹ್ಮ್
ಹ್ಮ್ ಎರಡು ಒಂದ ಮಕ್ಕಳಲ್ಲ.
ಹ್ಮ್ ಹ್ಮ್ ಆಯ್ತಾಡ್ರಿ, ಹಾಕ್ತಿವ್ರಿ ಡೂಪ್ಲಿಕೇಟ್.
ಹ್ಞೂ ಸುಮ್ಮ ಹ್ಞೂ ಹ್ಞೂ
ಆ ಡೂಪ್ಲಿಕೇಟಾ?
ಡೂಪ್ಲಿಕೇಟ್ ಅಲ್ರಿ, ಐದು ಬಳಿ ಐದು ಉಂಗ್ರ ಹಾಕ್ತಿವಿ ಸ್ವಾಮಿಗಳು.
ಆ ಆಗಲ ನೆನಪಿಟ್ಕೋಲಿ,
ಹಾ ಹಾ ಹಂಗ ರೀ.
ಹ್ಮ್
ಹಾ,
ಇನ್ನ ತಪತ್ತ ಇನ್ನ ಯಾರ್ ತಿಂಗ್ಳು ಕುಂದಿರ್ಬೇಕು ನಮ್ ಗುಲ್ಗೋಲ.
ಹ್ಮ್
ನೀವ್ ಏನಿದ್ರ ದೋಖಾ ಪಾಕ ಮಾಡಿದತ್ತೀನಿ ನೀ ಅವ್ ತಪತ್ತಿಗೆ ಕುಂದ್ರಲಿಲ್ಲ.
ಹ್ಮ್ ಹ್ಮ್
ನೀವ್ ಹೇಳಿದ್ ಯಾವುದು ಆಗುದಿಲ್ಲ.
ಮತ್ತ ಕುಣದ. ಹಾ,
ಯಪ್ಪ ಹಂಗ ಮಾತಾಡ್ರಿ.
ಹಾ
ಇವಾಗ ಯಾರ್ತಿ ಮುತ್ತಾರ ಇಲ್ಲೇ ಕುಂಡ್ರ ಆ ಕಡೆ ನೀವು ಹೇಳಂಗ ಮಾಡ್ತೇವೆ ನಾವು.
ಹಾ ಮತ್ ಈಗ ಸದ್ದು ಮಾಡಿ ಒಂದೊಂದ್ ಬಲ್ ಒಂದೊಂದ್ ಬಲ್.
ಇಲ್ಲ ನೋಡ್ರಿ, ಆ ಈಗ ಒಂದ್ ಐತಿ ಇದ್ರಾಗ ಇದ್ರಾಗ ಐದ್ ಮ್ಯಾಗ ಬಿಡ್ತೇನ್ರಿ.
ಹಾ ಐದು ಬೇಡ,
ಏಯ್
ಹಾ ಹಾ ಹತ್ ಹತ್
ಹತ್ತು ಮಾಲ.
ಅತ್ತ
ಹತ್
ಆದ್ರೆ ಬಲ್ಲಿಗೆ ಮಾತ್ರ ಬರ್ಬೇಕ.
ಮಾಡ.
ಹಿಂಗ್ರೆ ಇದಕ್ಕ ಮೂವತ್ ಕೊಟ್ಟನು, ಇನ್ನು ಬಂಗಾರ ಹೋಗಿ ಬೇಕತ್ತೆ. ಹ್ಮ್ ನಾವ ಬಿಕ್ಕಿ ಬೇಡವ್ರು.
ಈಗ ಅದನ್ನ ಯಾಕ ತೋರ್ಸಾತಿದ್ದಿ ನೀನ ಅವಂಗ?
ಹೌದಲ್ಲ,
ಆಯ್ತಾಳ್ರಿ ಸ್ವಾಮಿಗಳ್ರಿ, ಮಾಡ್ತೀವ್ರಿ. ನಿಮಗ್ ಮಾಡೋದ ಇವ್ರಿಗ್ ಮಾಡೋದ?
ನನಗೇನ್ ಮಾಲ್ ಬ್ಯಾಲಲಿ, ನಮ್ ಗುಲ್ಗೊಲಿಗೆ
ಹಾ
ಹ್ಮ್ ಹಾ ನಾ ನಾ ನಾ
ಮಾಲಲಿ.
ಅಂದ್ರ ಅವ್ರು ಹಂಗ ಮಾಡ್ಬೇಕು, ನಾನು ಹಂಗ ಮಾಡ್ಬೇಕ್ರಿ.
ಹೌದಲ್ಲಿ,
ಏ ಇಬ್ರು ಅವ್ರಿಗೆ ಮಾಡುದ್ರೆ.
ಮಾಡ್ರಿ.
ಆಶೀರ್ವಾದ ಮಾಲ್ಯಲ್ಲ ಅವಲ.
ಹ್ಮ್ ಹ್ಮ್
ಹಾ ಹಾ
ಕಾರಣ ನಾನೇ
ಹಾ
ಏಯ್ ಏನ್ ಕಾರಣ ಆತಿ ಮತ್ತ?
ಯವ್ವಾ, ನಿನ್ನ ಮಕ್ಳು ಹುಟ್ಲಾಕ ನನ್ನ ಆಶೀರ್ವಾದ ಕಾರಣ ನೀ.
ಹಂಗ ಹೇಳ ಕಾರಣನ ಕಾರಣ ಆತ.
ಅಯ್ಯೋ ಮನ್ಯಾಗೂ ಹಂಗದಿದ್ದಾಳೆ ಹೆಣ್ಮಾಳಿ.
ಅಲೋ ಮಲೆ, ನೀ ತಪತ್ ಕುಂದ್ರ ಬಾ, ಮತ್ತ ಅವ್ರ ಏನ್ ತಿಳ್ಕೊತಲ್ ಬಾ.
ಹಾ ಆಯ್ತ, ನಾವಿನ್ನ ಇದು ಹೋಗುಣ್ರಿ.
ಹಾ ಹೋಯ್ ಹೋಯ್ ಹಾ ಹೋಯ್.
ಹಾ ಹೋಯ್ ಬರ್ರಿ.
ಹಾ ನಡ್ತಾರ, ಹಾ ನಡ್ತೇವೆ
ಹಾ ಹೋಯ್ ಬರ್ರಿ,
ಹಾ
ನಡ್ತೇವ್ರಿ.
ಸಾವ್ಕಾಸ್ ಕರ್ಕೊಂಡ್ ಹೋಗ್ರಿ.
ಹಾ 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 ಬಾ ಬಾ ಬಾ.
ಸಮಾಧಾನ ಬರೀಪ.
ನೋಡು, ಸ್ವಾಮಿಗಳ ಹತ್ರ ಬಂದಿದ್ದು ಬಾಳ ಬೇಷ ಆಯ್ತಲ್ಲ. ಮತ್ ನೀ ಅಲ್ಲಿ ಯಾಕೆ ಹೋಗಿ ನಿಂತಿದ್ದಿ? ಹೆಂಗೆ ಹೇಳವ್ರಿ, ಬರಬ್ಬರಿ ಹೇಳವ್ರ. ಒಂದ್ ಗಂಡ ಒಂದ್ ಹೆಣ್ಣ
ಅಲ್ಲೋ, ಇಂತ ಮೂಢ ನಂಬಿಕೆ ನಂಬೋದ್ ಬಿಟ್ಟು ಖಮ್ಮಗ್ ದವಾಖಾನಿಗ್ ಹೋಗಿದ್ದೀವಿ ಅಂದ್ರ ಸ್ಕ್ಯಾನಿಂಗ್ ಮಾಡಿ ಕೂಸ್ ಆರಾಮ್ ಐತಿ ಅಲ್ಲೋ ಅದ್ನು ಹೇಳ್ತಿದ್ರ. ಈ ಮೂಢ ನಂಬಿಕೆ ನಂಬಿ ನಂಬಿ ಒಂದ್ ಲಕ್ಷ ಉಂಗ್ರ ಹಾಕ ಹಾಕಾಕ್ ನಿತ್ಯ ಅವ್ರಿಗೆ. ಈಚೆ ಕಡೆ ಐದ್, ಈಚೆ ಕಡೆ ಐದ್, ಹತ್ತು ಉಂಗ್ರ ಅಂದ್ರ ಅಂತ ಹಾಡ್ಯಾನ.
ಅಲ್ಲಿ ಹಾಕ್ತಿ ಸುಮ್ ಹೇಳ ಅವ್ರ ಮುಂದೆ.
ಹ್ಮ್
ನೀ ಹೇಳಲ್ಲ ನೋಡು, ದವಾಖಾನಿಗೆ ಹೋದ್ರ ಅದಕ್ ಸಾರಿ ಇದಕ್ ಸಾರಿ ಹಾಕಿದ್ದು. ಇಲ್ಲಿ ಏನಿತ್ತು ಪುಕಟ?
ಬರೀ ಪುಕಟ ಹೌದಿಲ್ಲ?
ಯಾರಿಗ್ ಗೊತ್ತ ಬಾ, ನಿನ್ ತಳಗ್ ನನಗ್ ಸಾಕಾಗಿ ಹೋಗೈತಿ. ಮನ್ಯಾಗ ಜೀವ ಸಣ್ಣ ಮಾಡ್ತಿ, ಇಲ್ಲಿ ಬಂದ್ರ ಇಲ್ಲಿ ಇದಾರಾಗ ಅದ ಹಾಡ.
ಇರ ಸಿಟ್ಟು ಮಾಡ್ಕೋಬೇಡ, ಮನಿಗ್ ಹೋಗಿ ಕಮ್ಗ ಶರ್ಬತ್ ಮಾಡ್ಕೊಂಡು ಇದು ಕುಡಿ ಬಾ. ಬನ್ನಿ ಪಟ್ನ ಬಾ ಬಾ.
ಹ್ಮ್.